कम नहीं देना कल स्वीकार ದಿವಸ ಸಂಜೆ ಸಂದರ್ಭದಲ್ಲಿ ಧರ್ಮಸ್ಥಳ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಅಲ್ಲಿ ಸೌಜನ್ಯ ಪರ ಹೋರಾಟಗಾರರು ಮತ್ತು ಧರ್ಮಸ್ಥಳ ಪರವಾಗಿ ದೇವಸ್ಥಾನದ ಪರವಾಗಿರುವ ಕೆಲವೊಬ್ಬರು ಕಲಾಟೆ ಮಾಡಿಕೊಂಡಿದ್ದಾರೆ ಈ ವಿಚಾರದಲ್ಲಿ ಎರಡು ಕಡೆಯೂ ಜನ ಸೇರಿದ್ದಾರೆ ಆ ಸಂದರ್ಭದಲ್ಲಿ ಪೊಲೀಸ್ ಲಘು ಲಾಟಿ ಪ್ರಕರಣದಲ್ಲಿ ಚಾರ್ಜ್ ಮಾಡಿ ಅಲ್ಲಿನೂ ಜನರನ್ನು ಕಲಿಸಿದ್ದಾರೆ ಈ ವಿಷಯವನ್ನು ಪರಿಶೀಲನೆ ಮಾಡಿ ಎಲ್ಲೆಲ್ಲಿ ಘಟನೆಗಳಾಗಿವೆ ಪ್ರತಿಯೊಂದಕ್ಕೆ ಇಂಡಿವಿಜುವಲ್ ಎಫ್ ಮಾಡಿ ಎಲ್ಲರ ಮೇಲೆ ಇಂಡಿವಿಜುವಲ್ ಆಗಿ ಕಾನೂನು ಸರ್ ಬೆಳಗಿನಿಂದಲೂ ಕೂಡ ಆ ಥರದ್ದೊಂದು ಸಿಂಪ್ಟಮ್ಸ್ ಇತ್ತು ಅಂದರೆ ತುಂಬ ಜನ ಸೇರಿದ್ರು ಅಂತ ಮಾಹಿತಿ ಬರ್ತಾ ಇತ್ತು ಅದು ಇಂಟೆಲಿಜೆನ್ಸ್ ಏನಾದ್ರು ಮಾಹಿತಿ ಇರಲ್ಲ ಸರ್ ನಮಗೆ ಈ ಥರ ಆಗ್ಬೋದು ಅಂತ ಇಲ್ಲ ಆ ಥರ ಯಾರು ಬರುವಾಗ ನಮ್ಗೆ ಏನು ಇಂಟಿಮೇಟ್ ಮಾಡಿ ಬಂದಂಗೆ ನಮಗೇನು ಮಾಹಿತಿ ಇಲ್ಲ ಈಗ ಯಾರು ಎಲ್ಲ ಕಡೆ ಹೋಗ್ಬೋದು ಮಾಧ್ಯಮಗಳ ವಿರುದ್ಧ ದಾಳಿಯಾಗಿದೆ ಯೂಟ್ಯೂಬರ್ಸ್ಗಳು ಅದನ್ನು ಮಾಡ್ತೀವಿ ಕೆಲವೊಬ್ಬರು ಸುಳ್ಳು ಎಂದು ಹೇಳ್ತಾ ಇದ್ದಾರೆ ಈಗ ಇಲ್ಲಿನೇ ನೀವು ನೋಡಿದಿರಿ ಎಲ್ಲ ಮಾಧ್ಯಮ ಸುಳ್ಳು ಹೇಳ್ತಾ ಇದ್ದಾರೆ ಅವರು ಸುಳ್ಳು ಹೇಳಿಕೆ ಮಾಡಿದ್ದಾರೆ ಎಂದು ಈಗಲೇ ಅವರು ಗ್ರೂಪ್ನವ್ರು ಹೇಳಿದ್ದಾರೆ ಅವರು ಯೂಟ್ಯೂಬರು ಏನು ಹೇಳಿದ್ದಾರೆ ಎಲ್ಲರೂ ಕಂಪ್ಲೇಂಟ್ ಅಂತ ಕೊಡಬಹುದು ಪೊಲೀಸ್ ಸ್ಟೇಷನ್ಗೆಲ್ಲೀಟ್ ಮಾಡ್ ಕೊಟ್ಟ ಮೇಲೆ ಟ್ರೀಟ್ ಮಾಡಿ ಎಲ್ಲರೂ ಕಂಪ್ಲೇಂಟ್ ಅನ್ನು ಪೊಲೀಸ್ ಸ್ಟೇಷನ್ ಕೊಡಬಹುದು ಅದು ಆಗಿದೆ ಎಲ್ಲ ಎಲ್ಲ ಇದರಿಂದ ಏನಾರು ಈ ಏನ್ ಎಸ್ ಐ ತನಿಖೆ ಅದಕ್ಕೆ ತೊಂದರೆ ಆಗುತ್ತಾ ಅಥವಾ ಅಥವಾ ಮುಂದೂಡ ಮುಂದೂಡ್ತಾರ ಇದಕ್ಕೆ ಸಂಬಂಧ ಇಲ್ಲ ಗೊತ್ತಿದೆ ಎಸ್ ಐ ಟಿ ತನಿಖೆ ಇಂಟರ್ಫಿಯನ್ಸ್ ದಟ್ ಇಸ್ ಎ ಡಿಫರೆಂಟ್ ಥಿಂಗ್ ಅವ್ರು ಬೇರೆ ವಿಚಾರಕ್ಕೆ ಅಂದ್ರೆ ಟಿ ತನಿಖೆ ಇಂಡಿಪೆಂಡೆಂಟ್ ಆಗಿ ನಡೆಯುತ್ತೆ ಸೊ ಮಾಧ್ಯಮಗಳಿಗೆ ಇದಾಗಿರೋದ್ರಿಂದ ನೆಕ್ಸ್ಟ್ ಪ್ರೊಟೆಕ್ಷನ್ಸ್ ಏನೋ ರಿಪೋರ್ಟಿಂಗ್ ಮಾಡಕ್ಕೆ ತೊಂದರೆ ಆಗ್ತಾ ಇದೆ ಪೊಲೀಸ್ ಅವರು ತಳ್ಳಾಕ ನಡೆಸಿರುವಂತದ್ದು ಕಂಡು ಬಂದಿದೆ ಗಮನದಲ್ಲಿ ಇಲ್ಲ ನಾನು ವೆರಿಫೈ ಮಾಡ್ತೀನಿ ಸರ್ ಮಾಧ್ಯಮಗಳು ರಿಪೋರ್ಟಿಂಗ್ ಮಾಡಕ್ಕೆ ತೊಂದರೆ ಆಗ್ಬೋದು ತೊಂದರೆ ಆಗದಂಗೆ ಮಾಧ್ಯಮದವರೇ ಸುಳ್ಳು ಹೇಳಿದ್ದಾರೆ ಎಂದು ನಿಮ್ಮ ಮುಂದೆ ಹೇಳಿದ್ದಾರೆ ಎಲ್ಲ ಮಾಧ್ಯಮಗಳಲ್ಲ ಸತ್ಯಪರವಾಗಿ ಯಾವ ಮಾಧ್ಯಮದವರು ಸುಳ್ಳು ಹೇಳ್ತಾರೆ ಯಾವ ಮಾಧ್ಯಮದವರು ನಿಜ ಹೇಳ್ತಾರೆ ಈಗ ನೀವು ಪ್ರಶ್ನವರು ಕೇಳಿದ್ರೆ ನೀವು ನೀವು ನಿಜ ಹೇಳ್ತೀರಿ ಆರೋಪ ನಿಮ್ಮ ಮಾಡಿದಾರ ಎಲ್ಲ ಮಾಧ್ಯಮಗಳಾಗಿರಲ್ಲ ಮುಂದೆ ಈಗ ಆರೋಪ ಮಾಡಿದಾರಲ್ಲ ಮಾಧ್ಯಮದವರು ಸುಳ್ಳು ಸುಳ್ಳು ಮಾಡ್ತಾ ಇದಾರೆ ಯಾವ ಮಾಧ್ಯಮದವರು ನಿಜ ಹೇಳಿದ್ದಾರೆ ಯಾವ ಮಾಧ್ಯಮದವರು ಸುಳ್ಳು ಹೇಳಿದ್ದಾರೆ ಅದನ್ನು ವೆರಿಫೈ ಮಾಡ್ತೀವಿ ಇನ್ವೆಸ್ಟಿಗೇಷನ್ ಕಲಿಸಲಿಕ್ಕೆ ಅನುಕೂಲ ಆಗುತ್ತೆ ಇವತ್ತಿನ ದಿವಸ ಸಂಜೆ ಸಂದರ್ಭದಲ್ಲಿ ಧರ್ಮಸ್ಥಳ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಅಲ್ಲಿ ಸೌಜನ್ಯ ಪರ ಹೋರಾಟಗಾರರು ಮತ್ತೆ ಧರ್ಮಸ್ಥಳ ಪರವಾಗಿ ದೇವಸ್ಥಾನದ ಪರವಾಗಿ ಕೆಲವೊಬ್ಬರು ಕಲಾಟೆ ಮಾಡಿಕೊಂಡಿದ್ದಾರೆ ಈ ವಿಚಾರದಲ್ಲಿ ಎರಡು ಕಡೆಯೂ ಜನ ಸೇರಿದ್ದಾರೆ ಆ ಸಂದರ್ಭದಲ್ಲಿ ಪೊಲೀಸ್ ಲಘು ಲಾಟಿ ಪ್ರಕರಣ ಪರಿಶೀಲನೆ ಮಾಡಿ ಎಲ್ಲೆಲ್ಲಿ ಘಟನೆಗಳಾಗಿದೆ ಘಟನೆಗಳಾಗಿ ಒಂದು ಇಂಡಿವಿಜುವಲ್ ಎಫ್ ಐ ಆರ್ ಮಾಡಿ ಎಲ್ಲರೇನು ಇಂಡಿವಿಜುವಲ್ ಆಗಿ ಕಾಣುವ ಸರ್ ಬೆಳಗ್ಗೆಯಿಂದಲೂ ಕೂಡ ಆ ಥರದ್ದೊಂದು ಸಿಂಪ್ಟಮ್ಸ್ ಇತ್ತು ಅಂದರೆ ತುಂಬ ಜನ ಸೇರಿದ್ರು ಅಂತ ಮಾಹಿತಿ ಬರ್ತಾ ಇತ್ತು ಅದು ಇಂಟೆಲಿಜೆನ್ಸ್ ಏನಾದ್ರು ಮಾಹಿತಿ ಇರಲ್ಲ ಸರ್ ಈ ಥರ ಆಗ್ಬೋದು ಅಂತ ಆ ಥರ ಯಾರು ಬರುವಾಗ ನಮಗೇನು ಇಂಟಿಮೇಟ್ ಮಾಡಿ ಬಂದಂಗೆ ನಮ್ಗೇನು ಮಾಹಿತಿ ಇಲ್ಲ ಈಗ ಯಾರು ಎಲ್ಲ ಕಡೆ ಮಾಧ್ಯಮಗಳ ವಿರುದ್ಧ ದಾಳಿಯಾಗಿದೆ ಯೂಟ್ಯೂಬರ್ಸ್ಗಳು ಹೇಳಿಕೆ ಮಾಡ್ತೀವಿ ಕೆಲವೊಬ್ಬರು ಸುಳ್ಳು ಎಂದು ಹೇಳ್ತಾ ಇದ್ದಾರೆ ಈಗ ಇಲ್ಲಿನೇ ನೀವು ನೋಡಿದ್ರಿ ಎಲ್ಲ ಮಾಧ್ಯಮ ಸುಳ್ಳು ಹೇಳ್ತಾ ಇದ್ದಾರೆ ಅವ್ರು ಸುಳ್ಳು ಹೇಳಿಕೆ ಮಾಡಿದ್ದಾರೆ ಅಂತ ಈಗಲೇ ಅವರು ಗ್ರೂಪ್ನ ಯೂಟ್ಯೂಬರ್ ಏನೇ ಹೇಳಿದ್ದಾರೆ ಎಲ್ಲರೂ ಕಂಪ್ಲೇಂಟ್ ಅಂತ ಕೊಡಬಹುದು ಪೋಲೀಸ್ ಸ್ಟೇಷನ್ ಕೊಟ್ಟ ಮೇಲೆ ಎಲ್ಲರೂ ಕಂಪ್ಲೇಂಟ್ ಅನ್ನು ಪೊಲೀಸ್ ಸ್ಟೇಷನ್ ಕೊಡಬಹುದು ಅದು ಎಲ್ಲ ಎಲ್ಲ ಇದರಿಂದ ಏನಾರು ಈ ಏನು ಎಸ್ ಐ ಟಿ ತನಿಖೆ ಅದಕ್ಕೆ ತೊಂದರೆ ಆಗುತ್ತಾ ಅಥವಾ ಅಥವಾ ಮುಂದುವ ಮುಂದೂಡ್ತಾರ ಸಂಬಂಧ ಇಲ್ಲ ಗೊತ್ತಿದು ಯಾವ್ದು ಇಂಟರ್ಫಿಯರ್ ಡಿಫ್ರೆಂಟ್ ಅವ್ರು ಬೇರೆ ವಿಚಾರಕ್ಕೆ ಅಂದ್ರೆ ಐ ಟಿ ತನಿಖೆ ಇಂಡಿಪೆಂಡೆಂಟ್ ಆಗಿ ನಡೀತಿದೆ ಮಾಧ್ಯಮಗಳಿಗೆ ಇದಾಗಿರೋದ್ರಿಂದ ನೆಕ್ಸ್ಟ್ ಪ್ರೊಟೆಕ್ಷನ್ಸ್ ಏನೋ ರಿಪೋರ್ಟಿಂಗ್ ಮಾಡಕ್ಕೆ ತೊಂದರೆ ಆಗ್ತಾ ಇದೆ ತಳ್ಳಾಟ ನಡೆಸಿರುವಂತದ್ದು ಕಂಡು ಬಂದಿದೆ ಗಮನದಲ್ಲಿ ಸರ್ ಮಾಧ್ಯಮಗಳು ರಿಪೋರ್ಟಿಂಗ್ ಮಾಡಕ್ ತೊಂದರೆ ಆಗ್ಬೋದು ತೊಂದರೆ ಆಗದಂಗೆ ಮಾಧ್ಯಮದವರೇ ಸುಳ್ಳು ಹೇಳಿದ್ದಾರೆ ಎಂದು ನಿಮ್ಮ ಮುಂದೆ ಮಾಧ್ಯಮಗಳಲ್ಲ ಸತ್ಯಪರವಾಗಿ ಯಾವ ಮಾಧ್ಯಮದವರು ಸುಳ್ಳು ಹೇಳ್ತಾರೆ ಯಾವ ಹೇಳ್ತಾರೆ ಈಗ ನೀವು ಪ್ರಶ್ನವ್ರು ಕೇಳಿದ್ರೆ ಬಟ್ ಅವ್ರು ಅವ್ರಿಗೆ ಆರೋಪ ಮಾಡಿದಾರಲ್ಲ ಮಾಧ್ಯಮ ಮಾಡಬಹುದು ಸರ್ ಎಲ್ಲ ಈಗ ಆರೋಪ ಮಾಡಿದಾರಲ್ಲ ಮಾಧ್ಯಮದವರು ಸುಳ್ಳು ಮಾಡ್ತಾರೆ ಸುಳ್ಳು ಮಾಡ್ತಾ ಇದ್ದಾರೆ ಎಂದು ಸರ್ ಯಾವ ಮಾಧ್ಯಮದವರು ನಿಜ ಹೇಳಿದ್ದಾರೆ ಯಾವ ಮಾಧ್ಯಮರು ಸುಳ್ಳು ಹೇಳಿದ್ದಾರೆ ಅದನ್ನು ವೆರಿಫೈ ಮಾಡ್ತೀವಿ ಇನ್ವೆಸ್ಟಿಗೇಷನ್